ಸುಭಾಷ್.
ಓಕೆ, ಪರಿಚಯ ಮಾಡಿಕೊಡಿ ನಮಗೆ.
ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನ.
ಹ್ಞೂ, ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಈ ರೆಸಿಪಿ ಅಂತ.
ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ನಾನಿವಾಗ ಮೊಟ್ಟೆ ಹಾಕ್ತಿದ್ದೀನಿ ಇವಾಗ.
ಮತ್ತೆ
Happy birthday to you.
Hi friends, ನಮಸ್ತೆ, welcome back to my YouTube channel. ಇವತ್ತು ಒಂದು ಮದುವೆ ಇದೆ ಹೊಸಕೋಟೆ ವರ್ತೂರ್ ಹತ್ರ, ಹಾಗಾಗಿ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಮನೆ ಬಿಟ್ಟಾಗ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು. ಸೊ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಡೆಕ್ ಚೌಟ್ರಿ ತುಂಬ ಚೆನ್ನಾಗಿತ್ತು, ಡೆಕೋರೇಷನ್ ಕೂಡ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತು ಊಟನೂ ನಮಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಸ್ವಲ್ಪ ವಿಡಿಯೋಸ್ ಫೋಟೋಸ್ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೀನಿ. ತುಂಬಾ ದೂರ ಚೌಟ್ರಿ ಅಂತೂ ನಮ್ಮ ಮನೆಯಿಂದ ಹೋಗೋ ಅಷ್ಟರಲ್ಲಿ ಸಾಕಾಗೋಯ್ತು. ಏನೇ ಇರಲಿ, ರಿಲೇಷನ್ ಕರೆದ್ಮೇಲೆ ಎಷ್ಟೇ ದೂರ ಇದ್ದರೂ ಹೋಗಲೇಬೇಕಲ್ವಾ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಲ್ಲಿ ಹೊರಟಾಗ ಲೆವೆನ್ ಫಾರ್ಟಿ ಫೈವ್ ಆಗಿತ್ತು. ಅಲ್ಲೇ ಹತ್ತಿರ ನಮ್ಮ ಮಾವಾರ ಮನೆ ಇತ್ತು. ನಮ್ಮ ಮಾವಾರ ಮನೆ ಗುರುಪ್ರವೇಶ ಎಲ್ಲ ಆಗಿತ್ತು. ಆ ಟೈಮಲ್ಲಿ ನಾನು ಹೋಗೋಕ್ಕಾಗಿರಲಿಲ್ಲ, ಯಾಕೆಂದರೆ ಆ ಟೈಮಲ್ಲಿ ಪ್ರೆಗ್ನೆಂಟ್ ಇದ್ದೆ, ಹಾಗಾಗಿ ಹೋಗಿರಲಿಲ್ಲ. ಅವ್ರ ಮನೆ ರೀಚ್ ಆಗೋ ಅಷ್ಟರಲ್ಲಿ ಒನ್ ಟ್ವೆಲ್ ತರ್ಟಿ ಆಗಿತ್ತು. ಹಾಗಾಗಿ ನಾನು ವ್ಲಾಗೇನು ಎಂಡ್ ಮಾಡಿಲ್ಲ, ಬೆಳಗ್ಗೆ ಶುರು ಮಾಡ್ತೀನಿ ಬನ್ನಿ. ಸೊ ನೈಟು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಬೆಳಗ್ಗೆ ಕೂಡ ಲೇಟಾಗಿದ್ವಿ. ಹಾಗಾಗಿ ನಾನು ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಬನ್ನಿ, ಇದೆ ನಮ್ಮ ಮಾವಾರ ಮನೆ, ಬನ್ನಿ ಫ್ರೆಂಡ್ಸ್.
ಹೌದಾ? ಓಕೆ, ಪರಿಚಯ ಮಾಡಿಕೊಡಿ ನಮಗೆ.
ನೋಡಿ ಫ್ರೆಂಡ್ಸ್, ನಾವು ಇವ್ರ ಮನೆಗೆ ಬಂದಿರೋದು. ಇವರು ನಮ್ಮ ಮಾವ, ನಮ್ಮ ಅತ್ತೆ ಮತ್ತು ಇವರು ನಮ್ಮ ಮಾವನ ಮಕ್ಕಳು ಇಬ್ಬರು, ಸೋನು ಚಂದನ್ ಅಂತ. ಇವ್ರ ಮನೆಗೆ ನಾವೀಗ ಬಂದಿರೋದು.
ಹೆಂಗ್ ಗೊತ್ತಾ?
ಏನು ಮಾಡ್ತಾಯಿದೀಯಮ್ಮ?
ಅಯ್ಯೋ, ನನ್ನ ತಮ್ಮನ ಮನೆಗೆ ಬಂದಿದ್ದೀವಿ, ಎಗ್ ಬಿರಿಯಾನಿ ಮಾಡ್ತಾರೆ ಫ್ರೆಂಡ್ಸ್.
ಹ್ಞೂ.
ಅದಕ್ಕೆ ನಾವು ಇಂತ ಹೆಲ್ಪ್ ಮಾಡ್ತಾ ಇದ್ದೀನಿ ನನ್ನ ತಮ್ಮನೆಂಟಿಗೆ. ಎಗ್ ಬಿರಿಯಾನಿ ಮಾಡ್ತಾ ಇದೆ ನನ್ನ ತಮ್ಮನೆಂಟಿ.
ಹ್ಞೂ.
ಹ್ಞೂ ಫ್ರೆಂಡ್ಸ್, ನೋಡಿ ಎಗ್ ಬಿರಿಯಾನಿ, ನೀವು ಒಂದ್ ಸ್ವಲ್ಪ ತಿನ್ ಬನ್ನಿ.
ಅಂಜಮ್ಮ, ಇನ್ನೇನು ಸಮಾಚಾರ?
ಹಾ, ಸಮಾಚಾರ ಏನಿಲ್ಲ, ನಮ್ಮ ತಮ್ಮನೆಂಟಿ ಇವಾಗ ಎಗ್ ಬಿರಿಯಾನಿ ಮಾಡ್ತಾರೆ ನಾಷ್ಟಕ್ಕೆ.
ಹ್ಞೂ.
ಮಧ್ಯಾಹ್ನಕ್ಕೆ ಇದು ಮೀನು ಮೀನು ಸಾರು ಕಬಾಬ್ ಎಲ್ಲ ಮಾಡ್ತಾರಂತೆ.
ನೋಡಿ ಎಷ್ಟು ರಿಸ್ಕ್ ತಗೊಂಡು ಮಾಡ್ತಾರೆ ನಮಗೋಸ್ಕರ.
ಎಷ್ಟು ನಾವು ಬಂದಿರೋದ್ರಿಂದ ಎಷ್ಟು ರಿಸ್ಕ್ ತಗೊಂಡು ಮಾಡ್ತಾವ್ರೆ.
ಇವರೇ ನಮ್ಮ ಅತ್ತೆ, ಇವ್ರ ಮನೆಗೆ ಬಂದಿರೋದು. ಇವರೇ ನಮ್ಮ ಅತ್ತೆ ರಾಧಾ ಅಂತ.
ಹಾಯ್.
ನೋಡಿ, ಇವತ್ತು ನಾವು ಬಂದಿದ್ದೀವಿ ಅಂತ ಅವರು ಸಂಡೇ ಸ್ಪೆಷಲು ನಾಷ್ಟಕ್ಕೇ ಎಗ್ ಬಿರಿಯಾನಿ ಮಾಡ್ತಾವ್ರೆ. ಹೇಳ್ಕೊಡ್ತಾರೆ ಬನ್ನಿ ಎಗ್ ಬಿರಿಯಾನಿ ಮಾಡೋದು ಹೆಂಗೆ ಅಂತ. ಎಗ್ ಬಿರಿಯಾನಿ ಅಂತೂ ಮಸ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅದ್ರದ್ದು ರೆಸಿಪಿ ಬೇಕಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಇದೆ. ಇಂಟ್ರೆಸ್ಟ್ ಇರೋರು ಟ್ರೈ ಮಾಡಿ. ನಮ್ಮಮ್ಮ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ಅವರು ಸ್ವಲ್ಪ ಆಹಾರದಲ್ಲಿ ಡಯಟ್ ಪ್ಲ್ಯಾನ್ ಇದೆ, ಹಾಗಾಗಿ ಅವ್ರಿಗೋಸ್ಕರ ವೆಜ್ಜು ಅಂದ್ಬಿಟ್ಟು ರಸಮ್ಮು ಪಾಯಸ ಮಾಡಿದ್ದಾರೆ.
ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಮಸಾಲೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಕೆಳಗಡೆನೆ ಉಳ್ಕೊಂಡ್ಬಿಡುತ್ತೆ. ಸಖತ್ತಾಗಿದೆ ಬಿರಿಯಾನಿ, ಸೂಪರ್.
ಹ್ಞೂ ಸಖತ್ತಾಗಿದೆ, ನನಗೆ ತಿನ್ನಬೇಕು ಅನಿಸ್ತಾ ಇದೆ ಬೇಗ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಒಂದ್ಸಲ ಮನೆಯಲ್ಲಿ ಇದೇ ತರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಹ್ಞೂ ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಈ ರೆಸಿಪಿ ಅಂತ.
ಹಾ, ಮತ್ತೆ ಇದಕ್ಕೆ ನಾನಿವಾಗ ಮೊಟ್ಟೆ ಹಾಕ್ತಿದ್ದೀನಿ ಇವಾಗ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ
ಸೂಪರ್ ಆದ ಟೇಸ್ಟಿಯಾದ ಎಗ್ ಬಿರಿಯಾನಿ ರೆಡಿಯಾಗಿದೆ.
ಹೇಗಿದೆ ಅನ್ನೋದು ನಾವು ತಿಂತೀವಿ, ನೀವು ಹೇಳಿ.
ಈಗ ತಿಂದ್ಬಿಟ್ಟು ತಿಂದ್ಬಿಟ್ಟು ಟೇಸ್ಟ್ ಮಾಡೋಣ ಈಗ.
ತಿಂದ್ಬಿಟ್ಟು ನಾವು ಟೇಸ್ಟು. ರಸಂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಸಿಂಪಲ್ ರಸಂ.
ನಮ್ಮ ಅತ್ತೆಯವರು ಎಗ್ ಬಿರಿಯಾನಿ ಆಯಿತು, ಖೀರ್ ಆಯಿತು, ರಸಮ್ ರೈಸು, ಇದು ಜ್ಯೂಸು, ಬಿಸಿ ಬಿಸಿ ವೈಟ್ ರೈಸು, ಲೆಮನ್ ಜ್ಯೂಸ್.
ಇಲ್ಲ ರೈಸ್ ಇದೆ, ಬಿಸಿ ಬಿಸಿ, ಮತ್ತೆ ಇಲ್ಲಿ ಲೆಮನ್ ಜ್ಯೂಸ್. ಏಕೆಂದ್ರೆ ಅವ್ರಲ್ಲ, ಹಾಗಾಗಿ ನಾನು ಅವರಿಗೆ ವೈಟ್ ರೈಸು, ರಸಮು ಮತ್ತೆ ಪಾಯಸ ಮತ್ತೆ ಲೆಮನ್ ಜ್ಯೂಸ್, ಎಗ್ ಬಿರಿಯಾನಿ, ಮೊಸರು ಬಜ್ಜಿ ರೆಡಿ ಮಾಡ್ಕೊಂಡಿದ್ದೆ.
ಹ್ಞೂ ಎಗ್ ಬಿರಿಯಾನಿಗೆ ಎಗ್ ಬಿರಿಯಾನಿಗೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಮೊಸರು ಬಜ್ಜಿ ಇಷ್ಟು ಡಿಶಸ್ ರೆಡಿ ಮಾಡಿ ಕೊಟ್ಟಿದ್ದೀರಾ.
ಮೊಸರು ಬಜ್ಜಿ.
Thank you so much.
Thank you.
Taste ಮಾಡಿ ನೋಡೋಣ ಬನ್ನಿ.
Okay.
Egg biryani ready ಆಗಿದೆ, ಪ್ಲೇಟ್ಗೆಲ್ಲ ಸರ್ವ್ ಮಾಡಿದ್ದಾರೆ. ತಿಂದು ಹೇಳ್ತಾರೆ, ಯಾರು ತಿಂದು ಹೇಳ್ತೀರಾ ಬನ್ನಿ. ಮೊಟ್ಟೆ ಬಿರಿಯಾನಿ ಮಾಡಿದ್ದಾರೆ ನಮಗೋಸ್ಕರ ಅತ್ತೆಯವರು. ತಿಂದು ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಸೂಪರ್ ಆಗೈತೆ,
ಸೂಪರ್ ಆಗಿದೆಯಾ?
ಸೂಪರ್ ಆಗೈತೆ.
Thanks ಹೇಳೋರ್ಗೆ.
Thanks madam.
ಚೆನ್ನಾಯ್ತಾ? ಇಷ್ಟ ಆಯ್ತಾ?
ಚೆನ್ನಾಗೈತೆ. ಹ್ಞೂ
ಹ್ಞೂ ಬಾಯ್. ನಾನು ಕೂಡ ತಿಂದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
thanks ಅತ್ತೆ ನಮಗೋಸ್ಕರ ಎಗ್ ಬಿರಿಯಾನಿ ಮಾಡಿದ್ದಕ್ಕೆ. ಟಿಫನ್ ಎಲ್ಲ ಮಾಡಿಕೊಂಡು ಒಂದು ಹತ್ತು ನಿಮಿಷ ಆರಾಮಾಗಿ ಕೂತಿದ್ವಿ.
ನಿದ್ದೆ ಮಾಡ್ತಾ ಇಲ್ವಾ?
ಏಕೆಂದರೆ ಇವಾಗ ಬೇಸಿಗೆ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲ್ಲ. ಆಗಿಂದ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಊಟನೂ ಕೂಡ ಮಾಡ್ಕೊಂಡ್ವಿ. ಅಡುಗೆಗೆ ಏನೇನು ಮಾಡಿದ್ವಿ ಮಧ್ಯಾಹ್ನದ ಊಟಕ್ಕೆ ಅಂತ ನಾನೇನು ವಿಡಿಯೋ ಮಾಡೋಕ್ಕೋಗಿಲ್ಲ. ಕಬಾಬು, ಮಾಮೂಲಿ ಫಿಶ್ ಸಾಂಬಾರು, ಮುದ್ದೆ ಅನ್ನ ಮಾಡ್ಕೊಂಡಿದ್ವಿ. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಬನ್ನಿ.
ಆ ಭಾಷೆ ಏನು ಮಾಡ್ತಾನೆ ನೋಡು, ಆ ಭಾಷೆ.
ಹಾಂ, ಬಸ್ ಊಟ ಮಾಡ್ತಾರೆ.
ಊಟ,
ಹಾಂ
ಇವ್ರು ನನ್ನ ತಂಗಿ ಮಗ,
ಮೀನು ಊಟ, ಮೀನು ಕಬಾಬು ಎಲ್ಲ ಸೂಪರ್ ಆಗೈತೆ.
ಹಾಂ
ಇವ್ರು ನಮ್ಮ ಆಂಟಿ ಮಗ ಅಂತ ಹೇಳ.
ಊಟ ಎಲ್ಲ ಮಾಡ್ಕೊಂಡು ಕೂತಿದ್ವಿ. ಹಿಂದಿನ ದಿವಸನೇ ನಮ್ಮ ಪಾಪು ಬರ್ಡೇ ಆಗಿತ್ತಲ್ಲ, ನಾವೇನು ಜ ಸೆಲೆಬ್ರೇಟ್ ಮಾಡಿರಲಿಲ್ವಲ್ಲ, ಹಾಗಾಗಿ ಎಲ್ಲರೂ ಸೇರ್ಕೊಂಡಿದ್ವಲ್ಲ ಅಂದ್ಬಿಟ್ಟು ಇನ್ನೊಂದ್ಸಲ ಸೆಲೆಬ್ರೇಷನ್ ಮಾಡಿದ್ವಿ.
ಹಾಕ್ತೀನಿ ಎಲ್ಲವ ಈಗ ಇದನ್ನ ಹಾಕ್ತೀನಿ, ಈಗ ಇದನ್ನ ಹಾಕ್ಲಾ?
ಯಾವಾಗ
ದೇವ ಬೆಳ್ಕೊಂಡ್
ಅದೇ ಇಲ್ಲ, ಬೇಡ ಬೇಡ, ಏನ ವಾಚಿನಿ ವಾಚಿನಿ ಎತ್ಕೋತೀನಿ ನಾನು.
ಅಲ್ಲಿ ಬೆಳಗ್ಗೆ ಜಾಸ್ತಿ ಲೈಟ್ ಬೇಕು.
ಅದು ಬಂದ್ರೆ ಮಾತಾಡ್ಸ್ಕೊಂಡು.
ಬಾ ನಿಂತ್ಕೋ, ಬಾ ಬರೋ ನೀನು.
ಹಾಂ, ಓಕೆ.
ಬಿಡು, ಬಾ ಈ ಕಡೆ. ಮ್ಯಾಚ್ ಬಾಕ್ಸ್ ಹಂಗೆ ಮ್ಯಾಚ್ ಬಾಕ್ಸ್ ಕೊಡು. ಈ ಮತ್ತೆ ಇದು
ಹೋಗಕ್ಕೆ ಲೇಟ್ ಆಗೋದು ಹಂಗು ಬೇಜಾರು ಮಾಡ್ಕೊಂಡು ಅಲ್ಲೆಲ್ಲ ಅರ್ಧಕ್ಕೆ ತಗೊಂಡು ಬೇಗ ಕುಯ್ಸ್ಕೊಂಡ್ಬಂದು.
ಫ್ಯಾನ್ ಫ್ಯಾನ್ ಆಫ್ ಮಾಡು.
Happy birthday to you.
Happy birthday to
Happy birthday.
Happy
Birthday.
<laughs>
ಇವರು ನಮ್ಮಜ್ಜಿ.
ಅಜ್ಜಿ ಅಜ್ಜಿ.
ಒಂಚೂರು ಕುಯ್ಕೋ.
ಹಾ.
ಹಾಂ ಹಾಂ, ಇಡಿ ಇಡಿ.
ಓ
ಲಿಕ್ಕಿ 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 ಲಿಕ್ಕಿ.
ಹಾ
ನೀನ್ ತಿನ್ಸಾಗ.
ಹಾಂ, ನೀ ತಿನ್ಸಾಗ ಸುಭಾಷ್. ಸುಭಾಷ್, ನೀ ತಿನ್ಸೋಗು.
ಹೋಗಚ್ಚನ.
ಸೈಡಿಗೆ ಬಾ ನೀನು ಚಿನ್ನ, ಹೋಗ್ಲಿಲ್ಲ ಅಂದ್ರೆ.
ಕೆಳ ಸೈಡಿಗೆ ಬಾ.
ಸ್ಪಾಂಜ್. ಹಾ, ಹ್ಯಾಪಿ ಬರ್ಡೇ ಚಿನ್ನಿ.
ಇಲ್ಲಿ ಇಲ್ಲಿ.
ಕಟ್ಕೊ ಕಟ್ಕೊ.
ಹ್ಯಾಪಿ ಬರ್ಡೇ ಚಿನ್ನಿ ಚಿನ್ನಿ ಚಿನ್ನಿ. ಒಂಚೂರು
ನೆಕ್ಸ್ಟ್ ನೆಕ್ಸ್ಟ್ ಚಿನ್ನಿ ಚಿನ್ನಿ, ಇನ್ನೊಂದ್ಸತಿ ಅಣ್ಣ ತಿನ್ಸಿದ್ನಲ್ಲ, ತಿನ್ಸ್ ತಿನ್ಸು ಬಿಡುವ.
ಅದನ್ನೇ ಬಾಯಿಗೆ ಸುಮ್ಮನೆ ತಿನ್ಸ್ಬೇಡ ಮಗನೇ, ಹಂಗೆ.
ಚೂರು.
ಇಲ್ಲಿ ನೋಡಿ, ಇಲ್ಲಿ ಗುಂಡು
ಹ್ಯಾಪಿ ಬರ್ಡೇ ಮೇಲೆ happy birthday, happy birthday, happy birthday.
ಗುಡ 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 ಗುಡ. ಲಿಕ್ಕಿ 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 ಲಿಕ್ಕಿ.
ಗುಂಡು.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಆ, ಇವಾಗ ಇವಾಗ. ಆ, ಲಿಕ್ಕಿ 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 ಲಿಕ್ಕಿ.
ಹ್ಮ್ ಹೋಗಿ ಹೋಗಿ.
ಹಾ, ಬೇಗ ಬೇಗ.
ಅವ್ನ ಮೂಡ್ ಚೆನ್ನಾಗಿದ್ದಾಗ ತಿನ್ಸ್ಬಿಡ್ಬೇಕು.
ಹಾ, ಹಿಡೀರಿ ಹಿಡೀರಿ, ಬೇಗ ಬೇಗ. ಹ್ಮ್ ಸೋನು, ಫೋಟೋ ಹಿಡಿಯಲೇ ಅವ್ರ ಅಜ್ಜಿನಲ್ಲಿ.
ಲಿಕ್ಕಿ, ನೀನ್ ತಿನ್ಸ.
ಆ, ತಿನ್ಸ ಇಲ್ಲಿ ಇಲ್ಲಿ.
ಹ್ಯಾಪಿ ಬರ್ಡೇ ಲಿಕ್ಕಿ.
ಆ, ಸೂಪರ್ ಸೂಪರ್.
ಸೂಪರ್.
ತಿನ್ಸ್ತೀಯ ಚಿನ್ನಿ?
ಏನೋ ತಿನ್ಸು. ಆ, ಇಲ್ಲ ಇಲ್ಲ, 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 ಬಾಯಿ ತಿನ್ಸವ.
ಹಾ, ತಿನ್ಸು. ಓ, ಏನು ಕುಯ್ತಾರ ಸ್ಟೈಲ್ ನೋಡ್ಬೋದು.
ಬಾರವ ಬಾರವ.
ಆಕ್ಷನ್ ಕೊಡ.
ಅದು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಲ್ವ, ಹಂಗೆ ಇಟ್ಕೊಂಡು ಹೋಗಲ್ವ, ಅದಕ್ಕೆ ಎತ್ಕೊಂಡು ಹೋಗಕ್ಕಾಗಲ್ಲ.
ಹಾ, ಕರೆಕ್ಟ್.
ಇವ್ರು ಕೊಡಮ್ಮ ಅಕ್ಕಾರ್ಗೆ.
ಅದನ್ನೇ ಅಕ್ಕಲ್ಲಿ ಎತ್ಕೋತಾರೆ.
ನಮ್ಮ ಮನೆಯಲ್ಲಿ.
ಈ ರೀತಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿಬಿಟ್ಟು ಇಲ್ಲಿಂದ ನಮ್ಮ ಆಂಟಿ ಮನೆಗೆ ಬೇರೆ ಹೋಗಬೇಕಿತ್ತು. ಹಾಗಾಗಿ ಬಾಯ್ ಹೇಳ್ಬಿಟ್ಟು ಹೊರಟ್ವಿ. ನಮ್ಮ ಅತ್ತೆ ಅಂತೂ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಏಕೆಂದರೆ ತುಂಬ ದಿವಸ ಆಗಿತ್ತು ಅವ್ರ ಊರಿಗೆ ಹೋಗಿ. ಬಟ್ಟೆ ಎಲ್ಲ ತಂದುಬಿಟ್ಟಿದ್ರು ಪಾಪ, ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಅದೇ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ.
ಈ ವಿಡಿಯೋ.
ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thanks for watching. Bye bye.